ಈ ಸೀರಿಯಲ್ ಅಲ್ಲಿ ಆಯಿ ಅಂತ ಪಾತ್ರ ಐತಲ್ಲ, ಅದು ಜಾಸ್ತಿ ಉತ್ತರ ಕರ್ನಾಟಕ ಕಡೆ ಕೆಲವು ಡಿಸ್ಟಿಕ್ ಅಲ್ಲಿ ಆಯಿ ಅಂತ ಅಂದ್ರೆ ಆಯಿಗೆ ಅಜ್ಜಿ, ಬಾಬಾಗೆ ಅಪ್ಪ, ಆ ರೀತಿ ಒಂದೊಂದು ಇದಾವೆ. ಇದರಲ್ಲಿ ಪರ್ಟಿಕ್ಯುಲರ್ ಆಗಿ ಆಯಿ ಅಂದ್ರೆ ಆಯಿ ರೀತಿ ಅಂತ ಹೆಂಗೆ ಅಂತ ಏನಂತ ಹೇಳಕ್ ಇಷ್ಟಪಡ್ತೀರಾ?
ಅಂದ್ರೆ ಇಲ್ಲೆಲ್ಲ ಹೇಗೆ ಅಂತಂದ್ರೆ, ಇವಾಗ ಕೆಲವು ಕಡೆ ನಾವು ಅಮ್ಮ ಅಂತ ಕರಿತೀವಿ. ಸೊ ಈ ಆ, ಮರಾಠಿ ಅಲ್ಲೆಲ್ಲ ಆಯಿ ಅಂತ ಕರೀತಾರೆ. ಆಯಿ ಅಂತಂದ್ರೆ ಅದೊಂದು ಗೌರವ.
ಹೌದು.
ಅಮ್ಮ ಅಂದ್ರೆ ಇವಾಗ ಯಾರಾದ್ರೂ ಒಬ್ರಿಗೆ ಅಮ್ಮ ಅಂತ ಆಯ್ತು ಅಂದ್ರೆ ಇವಾಗ ಯಾರನ್ನು ಹೆಸರಿಡ್ದು ಕರಿಯಕ್ಕಾಗೋದಿಲ್ಲ. ಸೊ ಅಮ್ಮ ಅಂತ ಕರೆಯೋ ಬದಲು ಅವ್ರು ಆಯಿ ಅಂತ ಕರೀತಾರೆ. ಸೊ ಮನೆ ಮಂದಿಯವರೆಲ್ಲ ಆಯಿ ಅಂತ ಕರೀತಿರ್ತಾರೆ. ಅದೊಂಥರ ಹೇಗೆ ಅಂದ್ರೆ ಅದು ರೆಸ್ಪೆಕ್ಟಬಲ್ ಒಂದು ಅದು ಹೆಸರು ಅದು. ಆ, ಇವಾಗ ಸುಮ್ನೆ ಹೆಸರಿಡ್ದು ಯಾರ್ದು ಕರಿಯಕ್ಕಾಗೋದಿಲ್ಲ ಅಲ್ಲ. ಸೊ ಅಮ್ಮ ಅಪ್ಪ ಆ ಹಂಗೆ ಕೆಲವರು ಆ ತರ ಕರೀತಾರೆ, ಕೆಲವರು ಒಂಥರ ಒಂದು ಗೌರವ ಕೊಟ್ಬಿಟ್ಟು ಆಯಿ ಅಂತ ಕರೀತಾರೆ. ಅಂದ್ರೆ ಅವರು ಆ ಒಂಥರ ಅವರ ಮನೆಯಲ್ಲಿ ಅವ್ರಿಗೆ ವಿಶೇಷ ಗೌರವ ಇರುತ್ತೆ ಆಯಿ ಅಂತ. ಸೊ ಮನೆ ಮಂದಿಯವರೆಲ್ಲ ಮಕ್ಕಳು ದೊಡ್ಡವರು ಎಲ್ಲರನ್ನು ಪ್ರೀತಿಯಿಂದ ಆಯಿ ಆಯಿ ಅಂತ ಕರೀತಾರೆ. ಸೊ ನನ್ಗೆ ಆ ಇದ್ರಲ್ಲಿ ಕರ್ಣನು ಆಯಿ ಅಂತ ಕರೀತಾನೆ, ಅದು ಮತ್ತೆ ಸಾಹಿತ್ಯನು ಆಯಿ ಅಂತ ಕರೀತಾರೆ. ಮನೆ ಮಂದಿಯವರೆಲ್ಲರೂ ಆಯಿ ಅಂತಾನೆ ಕರೆಯೋದ್ರಿಂದ ಆಯಿ ಅನ್ನೋ ಹೆಸರು ಬಂದಿದೆ.